ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ ನಿಮ್ಗೆ ಚಳಿಗಾಲದಲ್ಲಿ ನಾವ್ ಯಾಕೆ ತುಪ್ಪನ ಸೇವಿಸ್ಬೇಕು, ಚಳಿಗಾಲದಲ್ಲೇ ತುಪ್ಪನ ಸೇವಿಸೋದ್ರಿಂದ ನಮ್ ದೇಹಕ್ಕೆ ಏನೆಲ್ಲ ಲಾಭಗಳಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನೀವು ಚಳಿಗಾಲದಲ್ಲಿ ತುಪ್ಪ ಸೇವಿಸೋದ್ರಿಂದ ಆಗುವಂತಹ ಲಾಭಗಳ ಬಗ್ಗೆ ತಿಳ್ಕೊಳ್ಬೋದು. ಚಳಿಗಾಲದಲ್ಲಿ ತುಂಬಾ ಮಂಜು ಬೀಳ್ತಾ ಇರುತ್ತೆ, ಮತ್ತೆ ನಮ್ ದೇಹ ನಾರ್ಮಲ್ ಟೆಂಪರೇಚರ್ ನ ಕಾಪಾಡ್ಕೊಳಕ್ಕೆ ಕಷ್ಟ ಪಡ್ತಾ ಇರುತ್ತೆ. ಆಗ ನಮ್ ದೇಹ ಶಾಖನ ಸರಿಯಾದ ಪ್ರಮಾಣದಲ್ಲಿ ಇಟ್ಕೊಳಕ್ಕೆ ಅನೇಕ ಬದಲಾವಣೆನ ಮಾಡ್ಕೊಳ್ಳುತ್ತೆ. ಆಗ ನಮ್ ದೇಹದ ಚರ್ಮ, ಮಾಂಸಖಂಡ ಮತ್ತೆ ರಕ್ತನಾಳಗಳು, ಉಸಿರಾಟ ಏರುಪೇರಾಗುವಂತಹ ಸಾಧ್ಯತೆ ಇರುತ್ತೆ. ಆಗ ನಾವು ನಮ್ ದೇಹಕ್ಕೆ ಬೇಕಾಗುವಂತಹ ಪೋಷಕಾಂಶಗಳನ್ನ ಒದಗಿಸ್ಬೇಕಾಗುತ್ತೆ. ಆ ಪೋಷಕಾಂಶಗಳಲ್ಲಿ ಹಸುವಿನ ತುಪ್ಪನೂ ಕೂಡ ಒಂದು. ನಾವು ಯಾಕೆ ಹಸುವಿನ ತುಪ್ಪನ ಚಳಿಗಾಲದಲ್ಲಿ ಉಪಯೋಗಿಸ್ಬೇಕು ಮತ್ತೆ ಇದನ್ನ ಚಳಿಗಾಲದಲ್ಲಿ ಉಪಯೋಗಿಸೋದ್ರಿಂದ ನಮ್ ದೇಹಕ್ಕಾಗುವ ಲಾಭಗಳೇನು ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ತುಪ್ಪದಲ್ಲಿ ಒಳ್ಳೆಯ ಸ್ಯಾಚುರೇಟೆಡ್ ಫ್ಯಾಟು ಮತ್ತೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುತ್ತೆ. ಇದು ನಮ್ ದೇಹಕ್ಕೆ ಬೇಕಾಗುವಂತಹ ಶಕ್ತಿಯನ್ನ ಒದಗಿಸುತ್ತೆ. ಮತ್ತೆ ನಾನ್ ಮೇಲೆ ಹೇಳ್ದಂಗೆ ಚಳಿಗಾಲದಲ್ಲಿ ನಮ್ ದೇಹದಲ್ಲಾಗುವ ಬದಲಾವಣೆಗೆ ತಕ್ಕಂಗೆ ಇದು ನಮ್ ದೇಹಕ್ಕೆ ಬೇಕಾಗುವಂತಹ ಪೋಷಕಾಂಶಗಳನ್ನ ಒದಗಿಸುತ್ತೆ. ಚಳಿಗಾಲದಲ್ಲಿ ನಮ್ ದೇಹದಲ್ಲಿ ಇನ್ಫ್ಲಮೇಷನ್ ಜಾಸ್ತಿಯಾಗಿ ಕೀಲು ನೋವು, ಸೊಂಟ ನೋವು, ಮಂಡಿ ನೋವು ಮತ್ತೆ ಮೊದ್ಲೇ ರುಮೈಟೈಡ್ ಆರ್ಥರೈಟಿಸ್ ಇರೋರ್ಗೆ ನೋವು ಜಾಸ್ತಿ ಆಗ್ತಾ ಇರುತ್ತೆ. ಅಂತವ್ರು ತುಪ್ಪನ ಪ್ರತಿದಿನ ಒಂದು ಅಳತೆಯಲ್ಲಿ ಸೇವಿಸೋದ್ರಿಂದ ಇದ್ರಲ್ಲಿರುವಂತಹ ಆಂಟಿ ಇನ್ಫ್ಲಮೇಟರಿ ಗುಣದಿಂದ ಈ ಎಲ್ಲಾ ಜಾಯಿಂಟ್ ಪೇನ್ಗಳು ಕೂಡ ಕಡಿಮೆ ಆಗುತ್ತೆ. ಮತ್ತೆ ಮಾಂಸಖಂಡಗಳ ಸೆಳೆತ ಅಂದ್ರೆ ನೀವು ವಾಯು ಹಿಡ್ಕೊಂಡಿದೆ ಅಂತಿರಲ್ಲ ಅದು, ಮತ್ತೆ ಚಳಿಲಿ ಜಾಸ್ತಿ ನಡಗಿದಾಗ ಮಸಲ್ ಸ್ಪ್ಯಾಮ್ ಆಗುತ್ತೆ. ಅದೆಲ್ಲ ನಾವು ನಿಯಮಿತವಾಗಿ ಹಸುವಿನ ತುಪ್ಪನ ಬಳಸ್ತಾ ಬಂದ್ರೆ ಈ ಎಲ್ಲಾ ನೋವುಗಳು ಕೂಡ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಚಳಿಗಾಲದಲ್ಲಿ ಉಸಿರಾಟ ನಳಗಳ ಅಲರ್ಜಿ ಇನ್ಫೆಕ್ಷನ್ ಆಗಿ ಉಸಿರಾಟಕ್ಕೆ ತೊಂದರೆ ಆಗಿ ಕಫ ಕಟ್ಟಿ ಉಸಿರಾಟಕ್ಕೆ ತೊಂದರೆ ಆಗೋದು ಆಗುತ್ತೆ. ನಾವು ನಿಯಮಿತವಾಗಿ ಹಸುವಿನ ತುಪ್ಪನ ಸೇವಿಸೋದ್ರಿಂದ ಶ್ವಾಸನಾಳಗಳ ಮ್ಯೂಕಸ್ ಮೆಂಬ್ರೇನ್ ಇನ್ಫ್ಲಮೇಷನ್ ಕಡಿಮೆ ಆಗಿ ಮೇಲೆ ಹೇಳಿದ ತೊಂದರೆಗಳು ನಿವಾರಣೆ ಆಗುತ್ತೆ. ತುಪ್ಪದಲ್ಲಿ ಬ್ಯೂಟ್ರಿಕ್ ಆಸಿಡ್ ಇರುತ್ತೆ. ಇದು ಹೊಟ್ಟೆ ಮತ್ತೆ ಕರುಳಿನ ಗಟ್ ಲೈನಿಂಗ್ ಆರೋಗ್ಯ ಚೆನ್ನಾಗಿರುವಂತೆ ಮಾಡುತ್ತೆ. ಇದರಿಂದ ಪಚನ ಕ್ರಿಯೆ ಸರಿಯಾಗಿ ಆಗುವಂತೆ ನೋಡ್ಕೊಳ್ಳುತ್ತೆ. ತುಪ್ಪನ ಹೀಟಿಂಗ್ ಫುಡ್ ಅಂತ ಕರೀತಾರೆ. ಅಂದ್ರೆ ನಾವು ತುಪ್ಪನ ಸೇವಿಸಿದಾಗ ನಮ್ ದೇಹದ ಶಾಖ ಹೆಚ್ಚಾಗುವಂಥದ್ದು. ಚಳಿಗಾಲದಲ್ಲಿ ನಮ್ ದೇಹದ ಶಾಖನ ನಾವು ಮೇಂಟೈನ್ ಮಾಡೋದಕ್ಕೆ ತುಪ್ಪದ ಈ ಗುಣ ಬಹಳ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಮತ್ತೆ ಹೈಪೋಥೈರಾಯ್ಡಿಸಮ್ ಕಾಯಿಲೆ ಇರೋರ್ಗೆ ಕೋಲ್ಡ್ ಇಂಟಾಲರೆನ್ಸ್ ಇರುತ್ತೆ. ಇಂಥವ್ರಿಗೆ ಚಳಿಗಾಲದಲ್ಲಿ ಬಹಳ ಕಷ್ಟ ಆಗುತ್ತೆ. ಇಂಥವ್ರು ಚಳಿಗಾಲದಲ್ಲಿ ತುಪ್ಪನ ಉಪಯೋಗಿಸೋದ್ರಿಂದ ಅವರ ಆರೋಗ್ಯಕ್ಕೆ ಬಹಳ ಒಳ್ಳೇದು. ಮನೆಯಲ್ಲಿ ತಾಯಂದ್ರು ಅಡ್ಗೆ ಮಾಡುವಾಗ ತಮ್ಮ ಮಕ್ಳಿಗೆ ತಿಂಡಿನ ತುಪ್ಪದಲ್ಲಿ ಹುರಿದು ಕೊಡ್ತಾರೆ.
ಇದು ಬೆಸ್ಟ್ ಮೆಥಡ್ ಅಂತಾನೆ ಹೇಳ್ಬೋದು. ತುಪ್ಪನ ಕಾಯಿಸಿದಾಗ ಅದು ಹೆಚ್ಚು ಶಾಖವನ್ನ ತಡೆದುಕೊಳ್ಳುವ ಶಕ್ತಿನ ಹೊಂದಿದೆ. ಇದರಿಂದ ಅದು ಫ್ರೀ ರ್ಯಾಡಿಕಲ್ಸ್ ನ ರಿಲೀಸ್ ಮಾಡಲ್ಲ. ಅದರಿಂದ ಚಳಿಗಾಲದಲ್ಲಿ ಹೊಟ್ಟೆ ಹಸಿವು ಜಾಸ್ತಿ. ಆಗ ಮನೆಯಲ್ಲೇ ತಯಾರಿಸುವಂತಹ ತಿಂಡಿ ತಿನಿಸುಗಳಿಗೆ ಗಳನ್ನ ತುಪ್ಪದಲ್ಲಿ ತುಪ್ಪನ ಬಳಸಿ ಮಾಡೋದ್ರಿಂದ ಆರೋಗ್ಯಕ್ಕೆ ಬಹಳನೇ ಒಳ್ಳೇದು. ಚಳಿಗಾಲದಲ್ಲಿ ನಮ್ ಚರ್ಮ ಒಡೆಯೋದು, ತುಟಿ ಒಡೆಯುವಂಥದ್ದು, ಮತ್ತೆ ಚರ್ಮ ಉರಿ ಬರುವಂತದ್ದು, ಮತ್ತೆ ಚರ್ಮ ಬಿರುಕು ಬಿಟ್ಟ ಜಾಗದಲ್ಲಿ ಇನ್ಫೆಕ್ಷನ್ ಆಗಿ ಕೆಂಪಾಗುವಂಥದ್ದು, ಮತ್ತೆ ನಮ್ಮ ಮುಖದ ಚರ್ಮ ಒಡೆದ್ರೆ ನಮ್ಗೆ ನೋಡಕ್ಕೇನೆ ತುಂಬಾ ಅಸಹ್ಯ ಆಗ್ತಾ ಇರುತ್ತೆ. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರನೆ. ನಾವು ಚಳಿಗಾಲದಲ್ಲಿ ತುಪ್ಪನ ನಿಯಮಿತವಾಗಿ ಸೇವಿಸೋದ್ರಿಂದ ಇದು ನಮ್ಮ ದೇಹದಲ್ಲಿ ಅಂದ್ರೆ ನಮ್ಮ ದೇಹದಲ್ಲಿರುವಂತಹ ಚರ್ಮದ ತೇವಾಂಶನ ಮೇಂಟೈನ್ ಮಾಡುತ್ತೆ. ಚಳಿಗಾಲದಲ್ಲಿ ನಾವು ತುಪ್ಪನ ಸೇವಿಸೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಇದು ತೇವಾಂಶನ ಹಿಡಿದಿಟ್ಕೊಳ್ಳುತ್ತೆ, ಮತ್ತೆ ಇದು ನಮ್ ದೇಹದಲ್ಲಿ ಶಾಖವನ್ನ ಮೇಂಟೈನ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ತುಪ್ಪ ಚರ್ಮನ ಮಾಯಿಶ್ಚರೈಸ್ ಮಾಡಿ ಚರ್ಮ ಒಡೆಯೋದು, ಬಿರುಕು ಬಿಡೋದು, ಉರಿಯೋದು, ಕೆಂಪಾಗೋದು ಮತ್ತೆ ಇನ್ಫೆಕ್ಷನ್ ಆಗೋದ್ನ ತಡೆಯುತ್ತೆ. ತುಪ್ಪನ ಹೇಗೆ ಎಫೆಕ್ಟಿವ್ ಆಗಿ ಬಳಸೋದು ಮತ್ತೆ ಇದನ್ನ ತಿನ್ನೋದ್ರಿಂದ ಏನೆಲ್ಲ ಲಾಭ ಆಗುತ್ತೆ ಅಂತ ನೀವು ತಿಳ್ಕೊಂಡಿದ್ದೀರಾ. ಮತ್ತೆ ಇದನ್ನ ಮುಖದ ಚರ್ಮಕ್ಕೆ ಹಚ್ಚಿದ್ರೆ ಏನೆಲ್ಲ ಎಫೆಕ್ಟ್ ಸಿಗುತ್ತಪ್ಪ ಅಂದ್ರೆ, ನಾವು ಸ್ನಾನ ಮಾಡೋದಕ್ಕೆ ಒನ್ ಅವರ್ಗೂ ಮುಂಚೆ ತುಪ್ಪನ ಮುಖಕ್ಕೆ ಚೆನ್ನಾಗಿ ಹಚ್ಕೊಳ್ಳಿ, ಮತ್ತೆ ತುಟಿಗೂ ಕೂಡ ಹಚ್ಕೊಂಡು ಒನ್ ಅವರ್ ಬಿಟ್ಟು ಸ್ನಾನ ಮಾಡಿ, ಅದ್ರ ಎಫೆಕ್ಟ್ ನ ನೀವೇ ನೋಡ್ತೀರಾ. ಇದು ಮನೆಯಲ್ಲಿ ಎಲ್ಲರಿಗೂ ಅನ್ವಯಿಸುತ್ತೆ. ಹಾಗೆ ಸಕ್ಕರೆ ಕಾಯಿಲೆ ಇರೋರ್ಗಂತೂ ನನ್ ಮೇಲೆ ಹೇಳಿದ ಮೆಥಡ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಹಾಗೆ ಇವ್ರಿಗೆ ಪಾದಗಳು ಒಡೆದಿರುತ್ತೆ, ಚಳಿಗಾಲದಲ್ಲಿ ಇನ್ನೂ ಹೆಚ್ಚಿಗೆ ಒಡೆದಿರುತ್ತೆ, ಮತ್ತೆ ತುಂಬಾ ಉರಿ ಬರ್ತಾ ಇರುತ್ತೆ ಸಕ್ಕರೆ ಕಾಯಿಲೆ ಇರೋರ್ಗೆ. ಇವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ, ರಾತ್ರಿ ಮಲ್ಗೋಕ್ಕೂ ಮುಂಚೆ ತುಪ್ಪನ ಆ ಅಂಗಾಲಿಗೆ ಅಂದ್ರೆ ಹಸ್ತಕ್ಕೆ ಸವರ್ಕೊಂಡು ಪ್ಲಾಸ್ಟಿಕ್ ಕವರ್ನ ಕಟ್ಕೊಂಡು ಮಲ್ಗೋದ್ರಿಂದ ಅವರು ಪಾದ ಒಡೆದಿರುವಂತದ್ದು, ಉರಿ ಬರುವಂತದ್ದು ಎಲ್ಲ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ತುಪ್ಪದಲ್ಲಿ ಕಾಂಜುಗೇಟೆಡ್ ಲಿನೋಲಿಕ್ ಆಸಿಡ್ ಇದ್ದು ಇದು ನ್ಯೂರೋನಲ್ ಸೆಲ್ ಮೆಂಬ್ರೇನ್ ಮತ್ತೆ ಕಾಗ್ನಿಟಿವ್ ಸಿಸ್ಟಮ್ಗೆ ಬೇಕು. ವಿಟಮಿನ್ಸ್ ಅಲ್ಲಿ ಎರಡು ರೀತಿ ವಿಟಮಿನ್ ಇರುತ್ತೆ, ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಮತ್ತೆ water soluble vitamin. Fat soluble vitamin ಅಂದ್ರೆ ಎ ಡಿ ಇ ಕೆ. ಇದು ತುಪ್ಪದಲ್ಲಿ ಇರುವಂತ ಹೆಲ್ತಿ ಫ್ಯಾಟ್. ಈ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಅಂದ್ರೆ ಎ ಡಿ ಇ ಕೆ ನ ಕರುಳಿನಲ್ಲಿ ಚೆನ್ನಾಗಿ ಹೀರಿಕೊಳ್ಳುವಂತೆ ಮಾಡುತ್ತೆ. ಈ vitamin A D E K ನಮ್ಮ ದೇಹದ ಒಟ್ಟು ಆರೈಕೆಗೆ ಬೇಕು. ಇನ್ನು ಎರಡನೇದಾಗಿ ಚಳಿಗಾಲದಲ್ಲಿ ಹಗಲು ವೇಳೆ ಕಡಿಮೆ ಇರುತ್ತೆ ಮತ್ತೆ ರಾತ್ರಿ ಬೇಗ ಆಗುತ್ತೆ. ಇದರಿಂದ ಸೆರೋಟೋನಿನ್ ಲೆವೆಲ್ ಕಡಿಮೆ ಆಗಿ ಮೆಲಟೋನಿನ್ ಲೆವೆಲ್ ಜಾಸ್ತಿ ಆಗುತ್ತೆ. ಇದರಿಂದ ನಮ್ ದೇಹದಲ್ಲಿ ಸುಸ್ತಾಗುವಂಥದ್ದು, ಮನಸ್ಸು ಮಂಕಾಗಿರುವಂತದ್ದು, ಏಕಾಗ್ರತೆ ಇಲ್ಲದೆ ಇರುವಂತದ್ದು ಆಗುತ್ತೆ. ತುಪ್ಪದಲ್ಲಿರುವಂತಹ ಹೆಲ್ದಿ ಫ್ಯಾಟ್ ಬ್ರೈನ್ ಸೆಲ್ ನ ಆರೋಗ್ಯವಾಗಿರುವಂತೆ ಮಾಡಿ ನಾನು ಮೇಲೆ ಹೇಳಿದ ಪ್ರಾಬ್ಲಮ್ಗಳು ಚಳಿಗಾಲದಲ್ಲಿ ಬರದಂತೆ ನೋಡ್ಕೊಳ್ಳುತ್ತೆ. ಚಳಿಗಾಲದಲ್ಲಿ ಆಗುವಂತಹ ಇನ್ನೊಂದು ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ ಸೈನೋಸೈಟಿಸ್ ಆಗುವಂತದ್ದು. ಇದರಿಂದ ಕಣ್ಣು ಮೂಗು ಉರಿ ಬರೋದು, ನೋವು ಬರೋದು, ತಲೆನೋವು ಬರೋದು, ತಲೆ ಸುತ್ತ ಬರೋದು, ತಲೆ ಸಿಡಿಮಿಡಿ ಅನ್ನೋದು, ಮತ್ತೆ ಏನಾದ್ರೂ ಜೋರಾದ ಶಬ್ದ ಕೇಳಿದ್ರೆ ಮನಸ್ಸು ಕೆರಳುವಂತದ್ದು, ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಚೀರಾಡುವಂತದ್ದು, ಇದೆಲ್ಲ ಆಗುತ್ತೆ. ಇದೆಲ್ಲ ಏನಕ್ಕಪ್ಪ ಆಗುತ್ತೆ ಅಂತಂದ್ರೆ ನಮ್ ದೇಹದಲ್ಲಿರುವ ಸೈನಸ್ಸು ಮ್ಯೂಕಸ್ ಮೆಂಬ್ರೇನು ಇನ್ಫ್ಲಮೇಷನ್ ಆಗೋದ್ರಿಂದ ಆಗುತ್ತೆ. ತುಪ್ಪದಲ್ಲಿ ಆಂಟಿ ಇನ್ಫ್ಲಮೇಟರಿ ಗುಣ ಇದ್ದು ಮ್ಯೂಕಸ್ ಮೆಂಬ್ರೇನ್ ಡ್ಯಾಮೇಜ್ ಆಗೋದನ್ನ ತಡೆಯುವ ಶಕ್ತಿ ಇದ್ದು ಚಳಿಗಾಲದಲ್ಲಿ ನಾವು ತುಪ್ಪನ ಉಪಯೋಗಿಸೋದು ಬಹಳ ಒಳ್ಳೇದು ಅಂತ ಹೇಳ್ಬೋದು.
ಇದಿಷ್ಟು ತುಪ್ಪದಿಂದ ನಮ್ ದೇಹಕ್ಕೆ ಆಗುವಂತ ಲಾಭಗಳು. ಎಸ್ಪೆಷಲಿ ಚಳಿಗಾಲದಲ್ಲಿ ತುಪ್ಪದಿಂದ ನಮ್ ದೇಹಕ್ಕೆ ಆಗುವಂತಹ ಲಾಭಗಳನ್ನ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಟ್ಟಿದೀನಿ. ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸಿದೀನಿ. ಇಷ್ಟ ಆಗಿದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.